ಬಾಬಾ, ಯಾಕೆ ಕರೆದ್ಬಿಟ್ಟು ಸುಮ್ಮನೆ ಕೂತಿದ್ದೀರಿ, ಏನು ಮಾತಾಡ್ದಾನಿಯೇ? ಅಲ್ಲ ಕಣ್ ಬಾಬಾ, ಅದಕ್ಕೆ ರಾತ್ರಿ ಮನೆಗೆ ಹೋಗಿಲ್ವಂತಲ್ಲ, ಎಲ್ಲಿ ಹೋಗಿದ್ರಿ ನೀವು? ಅಯ್ಯೋ ಬಾಬಾ, ಅದು ಎಲ್ಲೂ ಇಲ್ಲ, ಸುಮ್ಮನೆ ಎಕ್ಸ್ಟ್ರಾ OT ಮಾಡಿದ್ರೆ ನಿಮಗೆ ಗೊತ್ತಲ್ಲ, ಎಕ್ಸ್ಟ್ರಾ ಅಮೌಂಟ್ ಕೊಡ್ತಾರೆ ಅಂದ್ಬಿಟ್ಟು ಅಲ್ಲಿದ್ದೆ. ಎಕ್ಸ್ಟ್ರಾ ಡ್ಯೂಟಿ ನನ್ನ ಫ್ರೆಂಡ್ ಯಾರೋ ಒಬ್ಬ ರಜೆ ಹಾಕಿದ, ನನ್ನ ಬದಲಿಗೆ ಡ್ಯೂಟಿ ಮಾಡು ಅಂತಂದು ಅದಕ್ಕೆ ಮಾಡ್ತಿದ್ದೆ. ಯಾಕೆ ಬಾಬಾ, ಏನು ನಮ್ಮ ಅವ್ವ ಏನು ಅಷ್ಟೊಂದು ಇದು ಟೆನ್ಷನ್ ಮಾಡ್ಕೊಂಡು ರಾತ್ರಿ ಮನೆಗೆ ಬಂದಿಲ್ವಂತೆ ಹಂಗೆ ಹಿಂಗೆ ಅನ್ಕೊಂಡು ಏನು ಹುಸಿಯಲ್ಲ ನಮ್ಮಮ್ಮ ಗಲಾಟೆ ಮಾಡ್ತಿದ್ದಿದ್ದು. ಅಯ್ಯೋ ಬುಡಿ ಬಾಬಾ, ಮನೆಗೆ ಹೋಗ್ತಾನೆ ಏನು, ಮನೆಗೆ ಹೋದ ತಕ್ಷಣ ಕೈಯ ಕೈಯ ಅನ್ಕೊಂಡು ಜಗಳಕ್ಕೆ ಬೀಳ್ತಾಳೆ. ನನಗಂತೂ ಒಂಥರ ಭಾಳ ಬೇಜಾರಾಗಿ ಹೋಗೋದೆ ಕಣ್ ಬಾಬಾ. ಅಲ್ಲ ಕಣ್ ಬಾಬಾ, ಈಗ ಆಯಿತು ಹೋಯ್ತು, ಇನ್ನೇನು ಮಾಡೋಕ್ಕಾಯ್ತದೆ, ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರೆ ಅದ ನೀವಾರುವೆ ಹೊಸಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಲ್ವಾ? ಇನ್ನೇನು ಮಾಡಿರಿ ಬಾಬಾ? ನಾನು ಏನು ಮಾತಾಡ್ತಿಲ್ಲ ಕಣ್ ಬಾಬಾ, ಕೇಳಿ ಬೇಕಾರೆ ಅವಳನ್ನೇ. ಸುಮ್ಮನೆ ಮನೆಗೆ ಹೋದ್ರು ಸಾಕು ಕೈಯ ಕೈಯ ಅಂತ ಅವಳೇ ಶುರು ಮಾಡೋದು. ಸುಮ್ಮನೆ ಆಮೇಲೆ ಮಾತಾಡೋಕ್ಕಿಲ್ಲ, ಊಟ ಕೊಡೋಕ್ಕಿಲ್ಲ, ಇಕ್ಕ ಊಟ ಮಾಡು ಅಂದ್ಬಿಟ್ಟು ಮಾಡಿ ಬೇಯಿಸಿ ಮಾಡ್ತಾಳೆ ಅಷ್ಟೇ. ಬೇಕಾ ಬಿಟ್ಟಿಯ ಒಂಚೂರು ಊಟ ಕೊಡೋಕ್ಕಿಲ್ಲ ಏನಿಲ್ಲ. ಸುಮ್ಮನೆ ಅಲ್ಲಿದ್ದು ಏನು ಪ್ರಯೋಜನ ಅಂದ್ಬಿಟ್ಟು ಹಂಗೆ ನನ್ನ ಫ್ರೆಂಡು ಡ್ಯೂಟಿಗೆ ಅವರು ಅದೇನೋ ಊರಿಗೆ ರಜೆ ಹಾಕ್ಬಿಟ್ಟು ಹೋಗೋನೆ ಮದುವೆ ಅದೇ ಅಂದ್ಬಿಟ್ಟು 3 ದಿವಸ ಬರೋದಿಲ್ಲ, ನಾನು ಡ್ಯೂಟಿ ಹೊಸಿ ನೋಡ್ಕೊ ಅಂತ ಅಂದಿದ್ದ. ಅದಕ್ಕೋಸ್ಕರ ಮಾಡ್ತಿದ್ದೆ ಅಷ್ಟೇ ಕಣ್ ಬಾಬಾ, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಅಯ್ಯೋ ನೀವು ಸುಮ್ಮನೆ ತಗೆ ರಜಾ ಗಿಜಾ ಹಾಕ್ತಾನೆ ಸುಮ್ಮನಿರಿ. ಏನು ಅವಳು ಫೋನ್ ಮಾಡಿ ಫೋನ್ ಮಾಡಿ ಏನೇನೋ ಹೇಳಂತೆ, ನಮ್ಮಮ್ಮ ಅಲೇ ಅವು ಕರ್ಕೊಬರೋಕು ಹಂಗೆ ಹಿಂಗೆ ಅನ್ಕೊಂಡು ಇದು ಮಾಡ್ತಾ ಕುಂತಿತ್ತು ಜಗಳ ಅನ್ಬಿಟ್ಟೆ ಕಳಿಸ್ತಿದ್ರಲ್ಲ, ಹಿಂಗೆ ಸರಿಯಾಗಿ ನೋಡ್ಕತ್ತಿಲ್ವಂತೆ ಹಂಗೆ ಹಿಂಗೆ ಅಂತವ. ಬಾಬಾ, ಈಗ ನಿಮ್ಮ ಕಣ್ಣು ಮಟ್ಟಿಗೆ ಏನು ಕಮ್ಮಿ ಮಾಡಿದ್ದವು ನೋಡಿ ಬನ್ನಿ ಮನೇಲಿ, ಎಷ್ಟು ಸಾಮಾನು ತಂದು ಮಡಗಿದನು ಏನು ಎಂತು ಅಂದ್ಬಿಟ್ಟು. ಏನು ಕಮ್ಮಿ ಮಾಡಿಲ್ಲ ಕಣ್ ಬಾಬಾ, ನಾವು ಏನು ಕಮ್ಮಿ ಮಾಡಿಲ್ಲ ನಿಮ್ಮ ತಂಗಿಗೆ. ಅವಳಿಗೆ ಇರೋಕ್ಕೆ ಗೊತ್ತಿಲ್ಲ ಅಷ್ಟೇ ನನ್ನ ಜೊತೆ. ಬಾಬಾ, ನನಗೆ ಗೊತ್ತು ನನ್ನ ತಂಗಿ ಬುದ್ಧಿ ಹೆಂಗೆ, ನಮ್ಮ ಅಮ್ಮನ ಬುದ್ಧಿ ಹೆಂಗೆ ಎಲ್ಲ ನನಗೆ ಗೊತ್ತು. ಏನು ಮಾಡಿರಿ ಸುಮ್ಮನೆ ಅವಳಿಗೆ ಮನ್ಸಿಗೆ ನೋವು ಮಾಡಿಬಿಡಿ ಕಣ್ ಬಾಬಾ. ನನಗೆ ಕೇಳ್ಬಿಟ್ಟು ಭಾಳ ಬೇಜಾರಾಯಿತು. ಇನ್ನು ಮನೆಗೆ ಬಂದರೆ ಸಪೋರ್ಟ್ ಮಾಡೋಕೆ ಬಂದಾನೆ ಅನ್ಕೊಂಡು ಅವಳು ಇನ್ನೂ ಜಾಸ್ತಿ ಮಾಡ್ತಾಳೆ ಅಂದ್ಬಿಟ್ಟು ನಾನು ಇಲ್ಲಿ ಕರ್ಸ್ಕೊಂಡಿದ್ದು ನಿಮ್ಮನ್ನ. ಇಲ್ಲ ನಾನೇ ಕಿಲ್ಲಿಗಟ್ಟ ನಿಮ್ಗೆ ಕರ್ಸ್ಕೊತಿದ್ದೆ ಹೇಳಿ. ಅದು ಸರಿ ಬಾಬಾ, ನೀವೇನೋ ಕರ್ಸೋದ್ರಿ ಕಣ್ ಬಾಬಾ, ನನಗೆ ಮನೆ ಒಳಗಡೆ ನೆಮ್ಮದಿ ಇಲ್ವಲ್ಲ ಬಾಬಾ, ಹೇಳ್ತೀರಿ ಮಾತಾಡಕ್ಕಿಲ್ಲ ಕಣ್ ಬಾಬಾ. ಬೇಕಾ ಬಿಟ್ಟಿಯಾಗಿ ಒಂಥರ ಹೆಂಗೆ ಆಡ್ತಾಳೆ ಅಂತ ಕಸ ಕಾಣಂಗೆ ಆಡ್ತಾಳೆ. ನಿನ್ ಕುಟ್ ಭಾಳಕ್ಕೆ ಇಷ್ಟ ಆಯ್ತಿತ್ತಿಲ್ಲ, ಅವರೆಲ್ಲ ಬಲವಂತ ಮಾಡಿತ್ತು ನಾನು ಬಂದಿರೋದು ಅಷ್ಟೇ. ಯಾವತ್ತೂ ನೀನು ಹೆಂಡತಿಯಾಗಿರಕ್ಕಿಲ್ಲ ನಾನು ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ತಾಳೆ ಕಣ್ ಬಾಬಾ. ನನಗಂತೂ ಸಣ್ಣ ಸಾಕಾಗಿ ಮನೆಗೆ ಹೋಗಿರ್ತೀನ, ಅವಳು ಹೋದಕ್ಷಣ ಮಕ ಮಾಡ್ಕೊಂಡು ಕೂತಿರ್ತಾಳೆ ನೋಡಿ ನನಗೆ ಬೇಜಾರಾದಂಗೆ ಆಗ್ಬಿಟ್ಟದೆ ಕಣ್ ಬಾಬಾ. ಏನು ಮಾಡೋಣ ಬಾಬಾ ಹೇಳಿ ನೀವೇ. ಪಾತಾರೆ ಡ್ಯೂಟಿ ಮುಗಿಸ್ಕೊ ಬಂದೀನಿ, ಏನು ಜಗಳಕ್ಕೆ ಬಿದ್ದವಳೆ ಹಂಗೆ ಹಿಂಗೆ ಅನ್ಕೊಂಡು ಏನು ಮಾಡೋದು ನಾವು, ಏನು ಮಾಡಿ ಎತ್ತಾಗೆತ್ತ ಸಾಯೋದು ಹೇಳಿ ಬಾಬಾ ನೀವೇ. ಸರಿ ಆಯಿತು ಬಿಡಿ ಬಾಬಾ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ. ಆಯಿತು, ಇನ್ಮೇಲೆ ತಗ ಯಾವ ಡ್ಯೂಟಿ ನೈಟ್ ಡ್ಯೂಟಿ ಗಿಟ್ಯೂಟಿ ಬೇಡ, ಒಬ್ಳೆ ಏನು ಇರ್ತಾಳೆ ಅಲ್ಲಿ, ಅದು ಯಾಕೆ ಬೇಕು ಇರಿ ಮನೇಲಿ ನೀವು. ಸರಿ ಬಿಡಿ ಬಾಬಾ ಆಯಿತು, ನೀವು ಹೇಳಿದ್ಮೇಲೆ ನಾನು ಹೋಯ್ಕಿಲ್ಲ ಇನ್ನು ನೈಟ್ ಡ್ಯೂಟಿಗೆ ಇರ್ತೀನಿ ಬಿಡಿ. ಆಯಿತು, ಅವಳೇ ಅರ್ಥ ಮಾಡ್ಕೊತಾಳೆ ಬಾಬಾ, ಹೊಸ ದಿವಸ ಸುಮ್ಮನೆ ಅವಳ ಪಾಡ್ಗಳನ್ನ ಬಿಟ್ಬಿಡಿ, ಅವಳಿಗೆ ಎಲ್ಲ ಅರ್ಥ ಆಯ್ತದೆ. ಈಗ ನನಗೂ ಅರ್ಥ ಆಯ್ತದೆ ನಿಮ್ಮ ಪರಿಸ್ಥಿತಿ ಏನು ಅಂತ. ಈಗ ನಾನು ಹೆಂಡ್ತಿ ಇದನ್ನು ಕೊಟ್ಟು ಮಾತಾಡ್ದಾಗ ನನಗೇನು ಬೇಜಾರಾಕಿಲ್ವಾ, ಹಂಗೆ ತಾನು ನಿಮಗೂ ಬೇಜಾರು ಆಗೇ ಆಯ್ತದೆ. ಏನು ಮಾಡಿರಿ, ಅವಳನ್ನ ಭಾಳ ಮುದ್ದಿನ ಸಾಕ್ಬಿಟ್ಟು ಅದಕ್ಕೆ ಹಂಗೆ ಆಡ್ತಾಳೆ, ಬೇಜಾರು ಮಾಡ್ಕೊಬೇಡಿ ಕಣ್ ಬಾಬಾ. ನಿಜವಾಗ್ಲೂ ಅಲ್ಲಿಗೆ ಬಂದರೆ ಅವಳು ಇನ್ನು ಜಾಸ್ತಿ ಮಾಡ್ಕೊತಾಳೆ ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ದು ನಾನು. ಏನಾರು ತಗೊಳ್ಳಿ. ಏ ಬೇಡ ಬಾಬಾ, ಏನು ಬೇಡ, ಈಗ ಊಟ ಮಾಡ್ಕೊಂಡು ಬಂದೆ, ಮನೆಯಲ್ಲಿ ಅಡುಗೆ ಮಾಡಿ ಮಡಗಿದ್ರು ಚಿತ್ರಾನ್ನ ತಿನ್ಬಿಟ್ಟು ಬಂದೆ ಡ್ಯೂಟಿಗೆ ಅನ್ಕೊಂಡು ಅಷ್ಟಕ್ಕೆ ಫೋನ್ ಮಾಡಿದ್ರಲ್ಲ ನೀವು, ಅದಕ್ಕೆ ಬಂದೆ. ಸರಿ ಬಾಬಾ, ಹಂಗೆ ಅಲ್ಲವ ನೀವು ನೈಟ್ ಡ್ಯೂಟಿ ಅದು ಇದು ಅನ್ಕೊಂಡು ಸುಮ್ಮನೆ ನಿಮ್ಮ ಆರೋಗ್ಯ ಹಾಳು ಮಾಡ್ಕೋಬೇಡಿ. ಯಾರಿಗೋಸ್ಕರ ಸಂಪಾದನೆ ಮಾಡ್ಬೇಕು ನೀವು, ಸುಮ್ಮನಿರಿ, ಇದ್ದಷ್ಟಕ್ಕೆ ಹಾಲಂತೆ. ಏನಾರು ಸಂಪಾದನೆ ಮಾಡೋದು ಏನಾರು ತಂದಕದ ನೆಮ್ಮದಿನೇ ಇಲ್ಲ ಕಣ್ ಬಾಬಾ ನನಗಂತೂ ಮನೆ ಒಳಗೆ. ಅವಳ ಆಟಗಳು ನಂಗೆ ನೋಡೋಕ್ಕಾಯ್ಕಿಲ್ಲ.
ನನ್ನ ಬಟ್ಟೆ ಒಗ್ದಿಲ್ಲ, ಹಂಗೆ ಗುಡ್ಡೆ ಹಾಕೊಳ್ಳೆ. ನಾನೀಗ ಹೋಗಿ ಡ್ಯೂಟಿಂದ ಹೋಗಿ ಒಕ್ಕಬೇಕು. ಒಕ್ಕೊಡು ಅಂತ ಅನ್ನಿ ನೀವು. ಅವೆಲ್ಲನೂ ಮುಲದ್ ನೋಡ್ಬೇಡಿ, ಬಟ್ಟೆ ಒಕ್ಕೊಡು ಅಂತ ಅನ್ನಿ. ಇಲ್ಲ ಕಣ್ ಬಾಬಾ, ಬಟ್ಟೆ ಒಗ್ಯಾಕಿಲ್ಲ, ನಾವು ಸಪ್ರೇಟ್ ತೆಗೆದು ಬಿಸಾಕೊಳ್ಳೆ. ಅವಳಿಗೆ ನಾನು ಕುಟ್ಟಿರೋಕೆ ಇಷ್ಟ ಇಲ್ಲ, ಏನೋ ಬಲವಂತದಿಂದ ಇರೋದಷ್ಟೇ. ಸರಿ ಬಿಡಿ, ಅವಳುವೆ ಬಟ್ಟೆ ಒಗಿಬೇಡ ಅಂತ ಹೇಳಿದದ ಅವಳಿಗೆ. ಏನು ಮಾಡಿರಿ ಬಾಬಾ, ಎಲ್ಲ ನಮ್ಮ ಮನೆ ಬರೋನಂಗೆ ಆಗದೆ, ತಲೆ ಕೆಟ್ಟು ಹೋಗದೆ ಕಣ್ ಬಾಬಾ ನನಗೆ. ಸರಿ ಸುಮ್ಮನಿರಿ ಬಾಬಾ, ಬೇಜಾರು ಮಾಡ್ಕೋಬೇಡಿ, ಅದೆಲ್ಲ ನಾವು ಸರಿ ಮಾಡ್ತೀವಿ, ನೀವು ಟೆನ್ಷನ್ ತಗೋಬೇಡಿ. ಒಟ್ಟಿಗೆ ಏನಂದರೆ ಬಾಬಾ, ಒಬ್ಳೆ ಇರ್ಸ್ಬೇಡಿ, ನಾವು ನಮಗೆ ಬೇಜಾರಾಗ್ತದೆ ಕಣ್ ಬಾಬಾ. ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು? ಏನಿಲ್ಲ ಬಾಬಾ, ನಾನು ಓನರ್ ಆಂಟಿಗೆ ಹೇಳ್ಬಿಟ್ಟೆ, ಫೋನ್ ಮಾಡಿದ್ದೆ ನಾನು. ಫೋನ್ ಮಾಡ್ಬಿಟ್ಟು ಹೇಳ್ದೆ ನಾನು ಇವತ್ತು ಬರೋಕಿಲ್ಲ ಆಂಟಿ, ಒಂದು ಸ್ವಲ್ಪ ಹೊತ್ತಾಗಿ ನೋಡ್ಕೊಳ್ಳಿ ಅಂದ್ಬಿಟ್ಟು. ಏನಿಲ್ಲ, ಅಕ್ಕಪಕ್ಕದಲ್ಲಿ ಮನೆಯಲ್ಲಿ ಎಲ್ಲ ಅವರೇ. ಮನೆಗೆ ಏನಾದರೂ ಬಾಬಾ ನೀವೇ ಯತ್ನೆ ಮಾಡಿ. ಈಗ ಅಕ್ಕ ನಿಮ್ಮ ಕುಟೆ ಕಾಯಂ ಕಾಯ ಅಂದ್ರೆ ನಿಮಗೆ ಮನೆಗೆ ಬರೋಕ್ಕೆ ಇಷ್ಟ ಆಯ್ತದ? ಹಂಗೆ ಅಲ್ವಾ? ನನಗೆ ಮನೆಗೆ ಬಂದ್ರೆ ಸಾಕು, ಅವಳು ಟಾರ್ಚರ್ ತಡೆಕೈಕಿಲ್ಲ. ಸುಮ್ಮನೆ ಯಾವ್ದಾರು ಒಂದೊಂದು ವಿಷಯಕ್ಕೆ ಒಂಥರ ಜಗಳ ಮಾಡ್ತಾ ಇರೋದೇ. ಒಂದು ತಟ್ಟೆ ತೊಳೆ ವಿಷಯ ಕೂತು ನಾನು ತಿಂದಿದ್ದ ತಟ್ಟೆ ನಾನೇ ತೊಳ್ಕೊಬೇಕು, ನನ್ನ ಬಟ್ಟೆ ನಾನೇ ಒಕ್ಕಬೇಕು. ಆ ಥರ ಪರಿಸ್ಥಿತಿ ಇದ್ದಾಗ ಹೆಂಗಾಯ್ತದೆ ಹೇಳಿ? ಆಮೇಲೆ ಅಷ್ಟೊಂದು ಸಾಮಾನು ತಂದು ಮಡ್ಗಿನ ಅಚ್ಚುಕಟ್ಟಾಗಿ ಅಡುಗೆ ಮಾಡೋದು ಅನ್ನಕ್ಕಿಲ್ಲ. ಏನೇನೋ ಕಾಯಬೇ ಸುಮ್ಮನೆ ಏನೋ ಒಂದು ಬೇಯಿಸಿ ಮಡ್ಗೋದು, ಹಿಂಗೆಲ್ಲ ಮಾಡ್ತಾಳೆ ಕಣ್ಬಾವ. ಅದು ಒಂದೇ ನಮ್ಗೆ ಸಖತ್ ಬೇಜಾರಾಗ್ಬಿಡ್ತದೆ. ಏನು ಮಾಡಿರಿ, ಎಲ್ಲ ನಾನೇ ಬರ ಅನ್ಕೊಂಡು ಸುಮ್ಮನೆ ಇವ್ನಿ ನಾನು. ಸರಿ ಬಿಡಿ ಬಾಬಾ, ಅದು ಏನಿದ್ರು ಸರಿ ಮಾಡ್ತೀವಿ, ನೀವು ತಲೆಗೆಡ್ಸ್ಕೊಬೇಡಿ, ಸುಮ್ಕಿರಿ. ಅವಳು ಹಿಂಗೆ ಆಡಿದ್ರೆ ಬಿಟ್ಬಿಟ್ಟು ಹೋಯ್ತಾನೆ ಅಂತ ಹಂಗೆ ಆಡ್ತಾ ಇರ್ಬೋದು. ಅವೆಲ್ಲ ಬೇಡ ಕಣ್ಬಾವ. ಬಿಡೋದಾಗಿದ್ರೆ ನಾನು 3 ದಿವಸ ನಿಮ್ಮ ಮನೆ ಮುಂದ್ಗಡೆ ಬಂದು ಕೂತ್ಕೊಂಡು ಕರ್ಕೊಂಡು ಹೋಗ್ತಿದ್ದೆ ನನ್ನ ಹೆಂಡ್ತಿಯ. ಯಾವುದೇ ಕಾರಣಕ್ಕೂ ಇಲ್ಲ. ನನಗೆ ನಾನು ಮಾಡಿದ ತಪ್ಪು ಅರಿವಾಗದೆ ಬಾಬಾ. ಅವಳಿಗೆ ಅರ್ಥ ಮಾಡಿಸ್ಬೇಕು ಅಷ್ಟೇ. ಈಗ ಅವಳು ನಾನು ಎಷ್ಟೇ ಇದು ಹೇಳಿದ್ರು, ಎಷ್ಟೇ ಇದು ಮಾಡಿದ್ರು ಅವಳು ನನ್ನ ನಂಬ್ತೇ ಇಲ್ಲ. ಸರಿ ಬಾಬಾ, ಆಯಿತು ಬಿಡಿ, ನೀವು ತಲೆಗೆಡ್ಸ್ಕೊಬೇಡಿ ಬಾಬಾ, ಟೆನ್ಷನ್ ತಗೋಬೇಡಿ. ನಾನು ಎಲ್ಲ ಸರಿ ಮಾಡ್ತೀವಿ, ಸುಮ್ಕಿರಿ ನೀವು. ಏನಾದ್ರೆ ಅಲ್ಲಿ ನನ್ನ ಮಗನ ಮಕ ನೋಡ್ಕೊಂಡು ನಾನು ಚೆನ್ನಾಗಿ ಇವ್ನಿ ಬಿಡಿ ಬಾಬಾ, ನೀವು ಅಷ್ಟೇ, ಏನು ಬೇಜಾರು ಮಾಡ್ಕೋಬೇಡಿ. ಸರಿ ಬಾಬಾ, ಆಯಿತು. ಮತ್ತೆ ಹೋಗಿ ಡ್ಯೂಟಿ ಟೈಮ್ ಆಯ್ತದೆ, ನಾಷ್ಟ ಮಾಡ್ತೀರಾ? ನಾನು ತಿಂದಿಲ್ಲ, ಏನೋ ಒಂಚೂರು ತಗೊಳ್ಳಿ ನೀವೇ. ಇಲ್ಲ ಬಾಬಾ, ನಾಷ್ಟ ಮಾಡ್ಕೊಂಡು ಹೋಗಿ, ಬಿಲ್ ನಾನು ಕೊಡ್ತೀನಿ, ಅದೇನು ಆರ್ಡ್ರ್ ಮಾಡ್ಕೊಳ್ಳಿ. ಏ ಬೇಡ ಬೇಡ ಬೇಡ, ನಾನು ತಗೋತೀನಿ, ಹೋಗಿ ನೀವು. ಒಂದು ಕಾಫಿನಾರು ಕುಡೀವ್ರಿ. ಇಲ್ಲ ಬಾಬಾ, ಬೇಡ ನನಗೆ. ಸರಿ ಬಾಬಾ, ಆಯಿತು, ಬರ್ತೀರಾ ಮತ್ತೆ? ಹ್ಞೂ ಸರಿ ಬಾಬಾ, ಆಯಿತು. ಹಲೋ
ಹೇಳಪ್ಪ.
ಅಜ್ಜಿ, ಕರ್ಸ್ದೆ ಒಂದು ಹೋಟ್ಲು ತಕ್ಕ ಕರ್ಸ್ಕೊಂಡು ಮಾತಾಡಿದೆ.
ಹ್ಞೂ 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 ಏನಂದ?
ಅಯ್ಯ, ಅದೇನೋ ಅವ್ನ ಫ್ರೆಂಡ್ ಏನೋ ಇದಕ್ಕೆ ಮದುವೆಗೆ ಹೋಗಿದ್ನಂತೆ. ನನ್ನ ಬದಲಿಗೆ ಒಂದು ಸ್ವಲ್ಪ ಹೊತ್ತು, ಒಂದಿನ ಒಂದು ಎರಡು ದಿನ ನೀನು ಡ್ಯೂಟಿ ಮಾಡಿಬಿಡು ಅಂತ ಏನೋ ಹೇಳದ್ನಂತೆ. ಅದಕ್ಕೇನೋ ಅವರ ಓನರ್ ಆಂಟಿಗೆ, ಮನೆ ಓನರ್ ಆಂಟಿಗೆ ಫೋನ್ ಮಾಡಿ, ನಾವು ಇವತ್ತೊಂದು ದಿವಸ ಡ್ಯೂಟಿ ಅದೇ ಬರೋಕ್ಕಾಯ್ಕಿಲ್ಲ, ಮನೆ ಕಡೆಗೆಲ್ಲ ನೋಡ್ಕೊಳ್ಳಿ ಅಂತೆಲ್ಲ ಹೇಳಿ ಒಂದು ದಿವ್ಸ ಮಾಡಿದ್ರಂತೆ. ಇವಳು ಒಂದು ಊಟ ಕೊಡೋಕ್ಕಿಲ್ವಂತೆ, ಒಂದು ತಿಂದು ತಟ್ಟೆನೂ ತೊಳೆಯಕ್ಕಿಲ್ವಂತೆ, ಅವ್ರವ್ರು ತಿಂದಿರೋದು ಅವ್ರವ್ರು ತೊಳ್ಕೊಬೇಕಂತೆ. ಆಮೇಲೆ ಬಟ್ಟೆನೂ ಕೊಡೋಕ್ಕಿಲ್ವಂತೆ, ನೀನೇ ಒಕ್ಕೋ ಬಟ್ಟೆ ಅನ್ಕೊಂಡು ಮೂಲೆ ತೆಗ್ದು ಬಿಸಾಕಳಂತೆ. ಹಿಂಗಾದ್ರೆ ಯಾರು ಸುಮ್ಮನದರು? ಈಗ ನಾ ಬರ್ತಾನೆ ಸುಮ್ಮನದವಜ್ಜಿ, ಇವಳಿಗೆ ಏನು ಜ್ಞಾನ ಬೇಡವಾ? ತಿರ್ಗಾ ಅಮ್ಮ ಬಾಯಿಗೆ ಬಂದಂಗೆ ಮಾತಾಡ್ತಲ್ಲ, ನಿಮಗೆ ನನ್ನ ಮಗಳು ಬಾರಾಗಿದ್ಲು, ಅದಕ್ಕೆ ನೀವು ಓಡಿಸಿದ್ರಿ ಹಂಗೆ ಹಿಂಗೆ ಅಂತವ. ಬಾರಾಗಿದ್ಲ ನಮಗೆ, ಅಮ್ಮನಿಗೇನು ಗೊತ್ತಾಗಕ್ಕಿಲ್ವಾ ಹಂಗೆಲ್ಲ ಮಾತಾಡೋಕ್ಕೆ?
ಲೋ ಮಗ, ಅವ್ರ ಕುಟಿ ಯಾರ್ಲ ಆಡರು, ಯಾರು ಹೊಡೆದಾಡರು? ಆದದ ಹೊಡೆದಾಡಕ್ಕೆ ಆದದ ಹೇಳು. ಬಾಳವ ಅತಿಯಾಗ ಆಡ್ತಾಳೆ ನಿಮ್ಮ ಅವ್ವ ಮಗ, ಹಿಂಗಂತಾಳಲ್ಲ ನಮ್ಮ ಅಜ್ಜಿ ಅನ್ಕೋಬೇಡ. ಅವಳ ಆಟಗಳ ನೋಡಿ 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 ನನಗೆ ಸಾಕಾಗದೆ. ನೀವು ನೋಡ್ರಪ್ಪ, ನೀವು ನನ್ನಂಗೆ ಕಲಿಯೋಣ ಅನ್ಕಂದ್ವಿ ಅಂತ ಮಗಳಿಗೂ ಅದೇ ಬುದ್ಧಿ ಕಲಿಸ್ತಾವಳೆ. ಎಲ್ಲರ ಗಂಡ ಮನೆ ಅಚ್ಚುಕಟ್ಟಾಗಿ ಬಾಳವ ಬದುಕವ ಅನ್ನೋದು ಹೇಳ್ಕೊಡ್ತಾರೆ ಬಿಟ್ಟು ಮೊದಲು ಅಂತ ಫೋನ್ ಇರೋದು ಕಿತ್ಕಾಗ ನೀನು ಎಲ್ಲ ಸರಿ ಆಯ್ತದೆ. ಫೋನ್ ಇಸ್ಕೊಂಬಡಿಕಲ್ಲ ನಿಮ್ಮ ಅವ್ವನ್ ತಾವು. ಫೋನ್ ಮಾಡಿ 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 ಮಗಳಿಗೆ ತಲೆ ತಿಂದಿ ಎಲ್ಲ ಏನು ಮಾಡ್ಬೇಕು ಅನ್ಕೊಂಡಿದ್ದಾಳ ಅವಳು? ಏನು ಮಾಡ್ಬೇಕು ಅನ್ಕೊಂಡಿದ್ದಾಳು? ಇಲ್ಲೇನು ಮಾಡಕ್ಕೆ ಉಪ್ಪಿನಕಾಯಿ ಹಾಕಳ ಅಂತ ಕರ್ಕ ಬಂದ್ಬಿಟ್ಟು ಎಲ್ಲಾರು ಹೆಚ್ಚುಕಟ್ಟ ತಂದಾಕ್ತಾವನೆ. ಆಗಿದಾಯ್ತು ಹೋಗಿದಾಯ್ತು, ಅದನ್ನ ಕಟ್ಕೊಂಡು ಕೂತ್ಕೊಂಡು ರಾಯ್ಕಿಗೆಲ್ಲ ಯಾವ ಬಾಟ ಮಾಡ್ಕೊಂಡು ಹೋಗು ಅಂತ ಒಂದು ತಿಳುವಳಿಕೆ ಅಷ್ಟಿಲ್ವಾ?
ತಿಳುವಳಿಕೆ ಹೇಳ್ತಾ ತಿಳುವಳಿಕೆ ಯಾಕಂತ ಮಾಡಜ್ಜಿ, ಅದೇನು ಅಂತಿದ್ರಂತಂಗೆ ಆಯ್ತು ಕತೆ. ಯಾವ ತಿಳುವಳಿಕೆನೂ ಹೇಳಕ್ಕಿಲ್ಲ ಅಂಥದ್ದು ಇಲ್ಲ ಕತೆ. ಏನಾರು ಮಾಡ್ಕೊಳ್ಳಿ ಬಿಡವ, ನಮ್ಗೇನು. ಪಾಪ ಈಗ ನಾವೇ ಅಲ್ಲಿ ಈಗ ನಾನು ತಿಂದಿರೋ ತಟ್ಟೆ ನಾನೇ ತೊಳ್ಕೊಬೇಕು ಅಂದ್ರೆ ನಾನು ಇರ್ತೀನಿ, ನಾನು ಸುಮ್ಮನೆ ಬಿಟ್ಟನ? ಹಾಂ, ಹೇಳು ನೀನೇ. ನಮ್ಮದು ಬೇರೆ ಅವ್ರದ್ದು ಬೇರೆ ಅಜ್ಜಿ, ಹೇಳಜ್ಜಿ. ನ್ಯಾಯ ಯಾರಿಗಾದ್ರೂ ಒಂದೇ ತಾನೇ, ಏನು ಸ್ವಲ್ಪನೂ ಬುದ್ಧಿ ಇಲ್ವಾ?
ಬುದ್ಧಿ ಇದ್ದಿದ್ರೆ ಆ ಕೆಲಸ ಮಾಡ್ಕೊಂಡು ಅವಳು ಹೋಯ್ತಿದ್ಲ ಮಾಡ್ಲ ಬಂಗವ. ಬುದ್ಧಿ ಇಲ್ಲ ಕತೆ, ಬುದ್ಧಿ ಎಲ್ಲ ಅವನ ಬುದ್ಧಿ ಅವನ್ ತಾವು ಏನದೆ ಅದೇ ಬುದ್ಧಿ ಇರೋದೊಳಗೆ ಕತೆ. ಹಂಗ ನೀವೇ ಸುಮ್ಮನಿರಿ ಆಯ್ತು ಅಂತ.
ಹೇಳಷ್ಟೆಲ್ಲ ನೀ ಹೇಳ್ದೆ ಅಜ್ಜಿ, ಸುಮ್ಮನಿರಿ, 4 ದಿವಸ ಕಳೀರಿ, ಎಲ್ಲ ಸರಿ ಆಯ್ತದೆ. ಅವಳುವೆ ಒಂಚೂರು ಬೇಜಾರು ಮಾಡ್ಕೊಂಡವಳೆ, ಸುಮ್ಮನಿರಿ ಅನ್ಕೊಂಡು ಎಲ್ಲ ನೀ ಹೇಳ್ದೆ ಕಣಜ್ಜಿ. ಒಟ್ಟಿಗೆ ಹೇಳಷ್ಟೆಲ್ಲನೂ ಇನ್ನೇನು ನಾನು ಇನ್ನೇನು ಮಾಡಂಗಿದ್ದದ ಅಜ್ಜಿ? ಇಷ್ಟು ಹೇಳ್ಬೋದು ಹೊರ್ತು ಇನ್ನೇನು ಮಾಡಂಗಿದ್ದದು ಹೇಳು. ಏನು ಆ ಥರ ಬಾಯಿಗೆ ಬಂದಂಗೆ ನನ್ನ ಮಗಳು ಹೋಗ್ಲಿ ಹತ್ರ ಕಾಯ್ಕೊಂಡು ಕುಂತಿದ್ರಿ, ಹಂಗೆ ಹಿಂಗೆ ಅಂತ ಒಂದೊಂದು ಥರದಲ್ಲಿ ಮಾತಾಡಿರ ಕಣಜ್ಜಿ. ನಂಗೆ ಸಖತ್ ಬೇಜಾರಾಗೋಯ್ತು. ಅದ್ರ ಮಧ್ಯದಲ್ಲಿ ಪಾಪ ನೈಟು ಮನೆಗೆ ಬಂದಿಲ್ವಂತಲ್ಲ ಅಂದ್ಬಿಟ್ಟು ನನಗೆ ಅದು ಒಂಥರ ಟೆನ್ಷನ್ ಆಗೋಯ್ತು. ಇದೇಕಪ್ಪ ತಿರ್ಗವ ಕಲಿ ಬರ್ದು ಕಲ್ತ್ಕೊಬಿಟ್ನೆ ಹೆಂಗೆ ಏನು ಅನ್ಕೊಂಡು ಹೊಸಿ ಯತ್ನೆ ಆಗಿಲ್ಲ ನನಗೆ. ಅದಕ್ಕೆ ಡ್ಯೂಟಿಗೂ ರಜೆ ಹಾಕ್ಬಿಟ್ಟು ಬಂದೆ ನಾನು. ಅದೇನು ವಿಚಾರಿಸ್ಕೊಂಡು ಹೋಗೋದು ಅಂದ್ಬಿಟ್ಟು. ನಾವು ನೋಡಿದ್ರೆ ಅಷ್ಟು ಕಾಳಜಿಂದೀವಿ, ಅಮ್ಮ ಅರ್ಥನೇ ಮಾಡ್ಕೊಳ್ದಂಗೆ ಹಂಗೆ ಆಡ್ತದಲ್ಲ.
ಬಾ, ಅವಳನ್ನ ದೇವ್ರನ್ನ ಹೆಚ್ಚಿಸ್ಬೋದು, ನಿಮ್ಮ ಅಮ್ಮನ ಹೆಚ್ಚಿಸಕ್ಕೆ ಹಾಕಿಲ್ಲಕಲ್ಲ. ನಾನು ಆ ಪಾಟಿ ಕಷ್ಟಪಟ್ಟು ಆಸ್ತಿ ಮನೆ ಕಟ್ಟಿ ಆಸ್ತಿ ಹಿಡ್ದು ಅಷ್ಟು ಮಾಡಿರೋರ್ಗೆ ಮಾಡಿದ್ರಿ ಅಂತ ಅವ್ರ ಬಾಯಲ್ಲಿ ಒಂದು ಮಾತು ಬರ್ನಿಲ್ಲ ನಿಮ್ಮ ಅವ್ವನ ಬಾಯಲ್ಲಿ. ಅಂತದ್ರಲ್ಲಿ ನಿನಗಂದಳ ಬಲಲ್ಲ, ಅದೆಲ್ಲ ಕನ್ಸು ಕತೆ.
ಆದರೂ ಅದು ಏನಪ್ಪ, ಅವ್ರ ಬುದ್ಧಿ ಅವ್ರಿಗೆ ಹಿಡಿಬೇಕು ಬಿಡು.
ಸರಿ ಬಿಡಪ್ಪ, ಆಯ್ತು. ಸರಿ, ಎಲ್ಲಿದ್ದಿ?
ಇಲ್ಲೇ ಹೋಟ್ಲು ತಕ ಕರ್ಸಿದೆ. ಅಲ್ಲಿ ಮನೆ ತಕ ಹೋದ್ರೆ ಇನ್ನೂ ಅದನ್ನೇ ಬಿಗಿ ಹಿಡ್ಕತ್ತಲ್ಲ ನಮ್ಮ ಅಣ್ಣರು ಬಂದಾಗಿಂದ ಅನ್ಕೊಂಡು ಅದು ಯಾಕೆ ಬೇಕು ಅಂದ್ಬಿಟ್ಟು ನಾನು ಸುಮ್ಮನೆ ಇಲ್ಲಿ ಕರ್ಸ್ಕೊಂಡಿದ್ದೆ. ಹೋಟ್ಲು ತವ ಅವ್ರ ಆಫೀಸ್ ತವ ಇವ್ನಿ ಕರ್ಸ್ಕೊಂಡು ಮಾತಾಡ್ಬಿಟ್ಟು ಕಳಿಸ್ದೆ. ಕೂತ್ಕೊಂಡೆಲ್ಲನೂ ಮಾತಾಡಿದೆ.
ಸರಿ ಬಾ, ಇಲ್ಲಿ ಬಾ, ಮಾತಾಡಕ್ಕಾಯ್ತದೆ ಬಾ. ಅವತ್ತ ನಾಷ್ಟನೂ ಮಾಡಿಲ್ಲ, ಒಂಚೂರು ಮಾಡ್ಕೊಂಡು ಹೋಗುವ, ಮಾಡ್ಕೊಬಪ್ಪ.
ಹಾಂ, ಮಾಡ್ಕೊಬತ್ತೀನಿ ಬಿಡು.
ಸರಿ ಸರಿ, ಆಯ್ತು ಬಾ ಮಗ್ನೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.